ದೊಣ್ಣೆಗಳಲ್ಲಿ ಬಡಿದಾಡಿಕೊಂಡ ಅಣ್ಣ ತಮ್ಮಂದಿರು. ಆನೇಕಲ್ನಲ್ಲಿ ಜಮೀನು ವಿಚಾರಕ್ಕೆ ನಡೆದ ಮಾರಾಮಾರಿ ಇದು. Anekal ಪಟ್ಟಣದ ಮುತ್ತಗಟ್ಟಿ ರಸ್ತೆ ಬಳಿ ಈ ಘಟನೆ ನಡೆದಿದೆ. ಏನಪ್ಪಾ ವಿಚಾರ ಅಂದ್ರೆ, ರಸ್ತೆ ವಿಚಾರಕ್ಕೆ ಬಡಿದಾಡಿಕೊಂಡ ದಾಯಾದಿಗಳು ಅಂತ ಹೇಳ್ಬೋದು. ಅದ್ ಹೇಳ್ತಾರೆ ನೋಡಿ, ಹುಟ್ಟುತ್ತಾ ಸಹೋದರರು, ಬೆಳೆಯುತ್ತಾ ದಾಯಾದಿಗಳು ಅಂತ. ರಸ್ತೆ ವಿಚಾರಕ್ಕೆ ಬಡಿದಾಡಿಕೊಂಡಿದ್ದಾರೆ. ಸಹೋದರರಾದ ಭಾಸ್ಕರ್ ಮತ್ತು ಪ್ರಸಾದ್ ಇವರಿಬ್ಬರ ನಡುವೆ ಗಲಾಟೆ ನಡೆದಿದೆ. ಈ ಗಲಾಟೆಯಲ್ಲಿ ಭಾಸ್ಕರ್ ಮಕ್ಕಳಾದ ಹರೀಶ್ ಮತ್ತು ಭರತ್ ಮೇಲೆ ಹಲ್ಲೆ ಮಾಡಲಾಗಿದೆ. ಆನೇಕಲ್ನಲ್ಲಿ ನಡೆದ ಘಟನೆ ಇದು. ದೊಣ್ಣೆಗಳಿಂದ ಬಡಿದಾಡಿಕೊಂಡಿದ್ದಾರೆ ಅಣ್ಣ ತಮ್ಮಂದಿರು. Bureau report, Just Kannada TV.
Sir, ನಮ್ಮಪ್ಪ ಸ್ವಯಜಿತಿಂದ ದುಡ್ದಿರೋ ಸರ್. ಜಾಯಿಂಟ್ ಫ್ಯಾಮಿಲಿಯಲ್ಲಿ ಏನು ದುಡ್ದಿಲ್ಲ. ನಮ್ಮಪ್ಪ ಸ್ವಯಜಿತಿಂದ ದುಡ್ದ್ಬಿಟ್ಟು, ನಮ್ಮಪ್ಪ ಕಷ್ಟ ಬಿದ್ದು ಕೇಸ್ಗಳೆಲ್ಲ ಗೆದ್ಕೊಂಡು ನಮ್ಮ ಪ್ರಾಪರ್ಟಿ ನಮ್ಮ ಹತ್ರ ಐತೆ ಸರ್. ಪಿತ್ರಾರ್ಜಿತ ಆಸ್ತಿಯಲ್ಲಿ ನಾವು ಓಡಾಡ್ತಾ ಇರೋ ಸರ್, ಅವರ ಆಸ್ತಿಯಲ್ಲಿ ನಾವು ಓಡಾಡ್ತಾ ಇಲ್ಲ. ದಾರಿ ಬಿಡಲ್ಲ, ದಾರಿ ಬಿಡಲ್ಲ. ಆಮೇಲೆ ಚಾಕುಗಳೆಲ್ಲ ಎತ್ಕೊಬಂದು ದೊಡ್ಡ ಜನಗಳೆಲ್ಲ ಮಾಡ್ತಾರೆ ಸರ್. ಆಮೇಲೆ ನೋಡ್ರಿ, ಇಲ್ಲಿ ಚಾಕುದಲ್ಲಿ ಹಾಕಿರೋ ಸರ್ ಇದು. ಆಮೇಲೆ ನಿಮಗೆ ಇದು ಸುಪಾರಿ ಕೊಟ್ಟಿದ್ದೀನಿ 2 ಗುಂಟೆಗೆ, 2 ಗುಂಟೆ ಒಪ್ಕೊಂಡಿದ್ದಾರೆ ಸುಪಾರಿ ಅಂದ್ಬಿಟ್ಟು ಬೆದರಿಗೆ ಹಾಕ್ತಾರೆ ಸರ್. ನಮ್ಮಪ್ಪ ಇದ್ದಾಗ ಯಾರೂ ಮಾತಾಡ್ತಾ ಇರಲಿಲ್ಲ ಸರ್. ಇವಾಗ ನಮ್ಮಪ್ಪ ಹೋದ್ಮೇಲೆ 3 ವರ್ಷ ಆಯಿತು ಸರ್ ನಮ್ಮಪ್ಪ ಹೋಗಿ. ಆವತ್ತಿಂದ ನಮಗೆ ಫುಲ್ಲು ಟಾರ್ಚರ್ ಕೊಟ್ಟವ್ರು ಸರ್. ಅಡ್ಡಕ್ಕಿಲ್ಲ ಸರ್, ನಮ್ಗೆ ರೋಡು ಅವರೇ ಆ ಜಮೀನೇ ನಮ್ಗೆ ರೋಡ್ ಬರ್ಬೇಕು ಸರ್. ಆ ರೋಡ್ ಬಿಟ್ಬಿಟ್ಟು ನೀವೇನೋ ಮಾಡ್ಕೊಳ್ರಿ ಅಂತ ಹೇಳಿದ್ದೀನಿ ಸರ್. ಆದ್ರೂ ಅವ್ರು ಕೇಳ್ದಿರ ಇದು ಅಡ್ಡಾಕ್ತಾರೆ ಸರ್. ಯಾವಾಗಿಂದನೂ ಇವಾಗೇ ಒಂದು 4-5 ಕಿತ ಹೊಡೆದಿದ್ದಾರೆ ಸರ್ ನಮಗೆ.
ಇವತ್ತು ಏನಾಯಿತು ಘಟನೆ?
ಇವತ್ತೇನ ಸರ್, ನಮ್ಮ ಜಮೀನಲ್ಲಿ ನಾವು ಕ್ಲೀನ್ ಮಾಡ್ಸಿದ್ವಿ ಸರ್, ಗೊಬ್ಬರನ ಎತ್ತಾಕ್ಸ್ತಾ ಇದ್ವಿ ಸರ್ ಜಮೀನಿಗೆ. ಅವ್ರು ಬಂದ್ಬಿಟ್ಟು ಅವತ್ತು ನೀವು ಅಡ್ಡಾಕ್ತೀರಿ, ಇವತ್ತು ನಾವು ಅಡ್ಡಾಕ್ತೀರ ಅಂದ್ಬಿಟ್ಟು ಯಾರ್ಯಾರೋ ಇದು ಯಾರ್ಯಾರೋ ಬೇರೆಯವರೆಲ್ಲ ಬಂದ್ಬಿಟ್ಟು ಈ ಮುಚ್ಚಲ್ ಹಾಕಿದ್ದಾರೆ ಸರ್ ಇವ್ರಿಗೆ.
ಏನು ಅವ್ರ ಹೆಸರು?
ಹರಿ ಸರ್, ನಮ್ಮ ತಮ್ಮ.
ಈಗ ಎಷ್ಟು ಜನ ಗಾಯ ಆಗಿದೆ ಸರ್?
ನಮಗೆ ನಾವಿಬ್ರು ಸರ್. ಅವ್ರು 20 ಜನ ಬಂದಿದ್ರು ಸರ್ ನಮ್ಗೆ ಹೊಡಿಯೋಕ್ಕೆ. ಅದು ನಮ್ಮ ಜಮೀನಿಗೆ ಸರ್ ಬಂದಿರೋದು.
ಯಾವ ಊರದು, ಯಾವ ಸರ್?
ಇದು ಆನೇಕ ಮುತ್ಕಟ್ಟಿ ರಸ್ತೆ ಸರ್, ಫ್ಯಾಬ್ ಕಂಪ್ನಿ ಪಕ್ಕದಲ್ಲಿ ಸರ್.
ನಾವು ನಾಲ್ಕು ಜನ ಅಣ್ಣ ತಮ್ಮಂದ್ರು.
ನಮ್ಮ ಅಣ್ಣ ತೀರೋದ್ಮೇಲೆ ಅವರ ಹೆಸ್ರಿಗೆ ಮಾಡ್ಕೊಂಬಿಟ್ಟಿದ್ದಾರೆ, ಮೂರು ಹೆಸ್ರಿಗೂ. ನಾವು ಇವಾಗ 50 ಗುಂಟೆ ಅವ್ರು ಎತ್ಕೊಂಡಿದ್ದಾರೆ, 25 25 ಗುಂಟೆ ನಾವು ಮೂವರು ಮಾಡಿಸ್ಕೊಂಡಿದ್ದೀರಿ. ಅಲ್ಗೂ ಸಾಲದು ಅಂತ ನಮ್ಮದ್ರಲ್ಲೂ ಬೇಕು, ದಾರಿ ಬಿಡ್ರಿ, ನಮಗೂ ಭಾಗ ಬರಬೇಕು ಅಂತ ಇವಾಗ ಹೊಡೆಯೋದು, ಮೂರು ಮೂರು ದಿನಕ್ಕೂ ಕಂಪ್ಲೇಂಟ್ಗಳು ಕೊಡೋದು ಹಿಂಗೆ ಮಾಡ್ತಾಯಿದ್ದಾರೆ ಸರ್.
ಅಣ್ಣ, ಯಾವ ಊರದು? ಯಾವ ಸರ್ವೆ ನಂಬರ್ ಅದು?
ನಮ್ದು Anekal ಮುತ್ಕಟ್ಟಿ ರೋಡು, ಇದು ಸರ್ವೆ ನಂಬರ್ 148, 149. ಯಾವಾಗ ನೋಡ್ರಿ ಜಗಳಗಳು, ಎಲ್ಲೂ ಹೋಗೋಕ್ಕೂ ಬಿಡತ್ತಾ ಇಲ್ಲ, ಬರೋಕ್ಕೂ ಬಿಡ್ತಾ ಇಲ್ಲ. ನೋಡಿ, ಹಿಂಗೆ ಹೊಡಿಯೋದು, ಕಂಪ್ಲೇಂಟ್ಗಳು ಕೊಡೋದು, ನೀನು ಸಾಯ್ಸಾಕ್ತೀನಿ, ಹಂಗೆ ಮಾಡ್ತೀನಿ, ಹಿಂಗೆ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ.
ಓಕೆ.
ಹಾಂ,
ಇವತ್ತು ಬೆಳಿಗ್ಗೆ ಏನಾಯಿತು ಘಟನೆ?
ಇವತ್ತು ಬೆಳಗ್ಗೆ ನಮ್ಮ ಜಮೀನಲ್ಲೇ ಬಂದು JCB clean ಮಾಡ್ತಾಯಿದ್ರು. ಮೊನ್ನೆ ನಾವು ಕ್ಲೀನ್ ಮಾಡ್ಸೋಕೆ ಹೋಗಿದ್ದಕ್ಕೆ ಬಿಡಿಲ್ಲ.
ಸರ್ ಪುನೀತ್.